ಏನೇ ಅಮ್ಮಯ್ಯ, ಜಿನಿ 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 ಮಳೆ ಹಿಡ್ಕೊಂಡೈತೆ, ಒಂದಿಟ್ಟು ಸೊಳಿ ಆಗುತ್ತೆ, ಒಂದಿಟ್ಟು ಕಾಪಿ ಕನ ಇಟ್ಕೊಡ್ಗೆ ಒಂದಿಟ.
ಹ್ಞೂ ಕಣತ್ತೆ, ಹಾಲಿರಲಿಲ್ಲ, ಅದಕ್ಕೆ ಈ ಹುಡುಗ ಎತ್ಲಾಗ ಹೋತ ನೋಡನೆ, ನೀನು ಇರಲಿಲ್ಲ, ಅದಕ್ಕೆ ಕಾಫಿ ಕಾಸನೆ ಅಂದ್ಕೊಂಡಿದ್ದೆ ನಾನು. ನೀನು ಬರಲಿ ಹಾಲು ತರಿಸ್ತೀಯ ಅಂತ ಸುಮ್ಮನಾದ್ನಮ್ಮ. ಓ ತರ್ಸು ಹಾಲ, ಕಾಸು ಕೊಡ್ತೀನಿ.
ಈ ಗುಂಡ ಎತ್ಲಾಗ ಹೋದ ನಮ್ಮ ಹುಡುಗ? ಏ ಪಾಪ, ಬಾರಲೇ, ಹಾಲು ತರುವಂತೆ ಹೋಗಿ ಅಂಗಡಿಗೆ ಹೋಗಿ. ಈ ಮಳೆನೇ ಹಿಡ್ಕೊಂಡೈತೆ, ನನ್ನ ಕೈಲಿ ಹೋಗೋಕ್ಕಾಗಲ್ಲ, ಇಲ್ಲ ನಾನೇ ಹೋಗ್ತಿದ್ದೆ. ಇವನಿಯಾಗ ನಡಿಕೊಂಡು ಹೋಗೋಕ್ಕಾಗಲ್ಲ. ಈ ಹುಡುಗ ಎತ್ತೋದ್ನಿ ಹುಡುಗ, ಈ ಮಳೆ ನೀಯಾಗೂ ಹೋಗ್ತಾನೆ ಕಣ ಆಡಕ್ಕೆ.
ಅಯ್ಯೋ ನೀನು ಹೇಳ್ತೀಯಮ್ಮ, ಒಂದಿಟ್ಟು ಗದ್ರಿಕೆಂಡ್ರೆ ಗದ್ರಿಕೆಂಬಂಗಿಲ್ಲ ಹುಡುಗನ್ನ, ಹಂಗೆ ಒಂದಿಟ್ಟು ಅದಿಯಂಗಿಲ್ಲ ನೋಡು. ಮಳೆ ಎಂಬಲ್ಲ ಏನಂಬಲ್ಲ, ಆಡಕ್ಕೆ ಸುಮ್ಮನೆ ಹೋಗುತ್ತೆ ಸುಮ್ಮನೆ. ನೀನು ಹಂಗೆ ಹೇಳಿದರೆ ಕೇಳಲ್ಲ ನೀನು. ಒಂದಿಟ್ಟು ಗದ್ರೆ ಕೆಮ್ಮಕ್ಕೆ ಬಿಡಲ್ಲ, ಒಂದಿಟ್ಟು ಒದಿಯಕ್ಕೆ ಬಿಡಲ್ಲ ಹುಡುಗನ್ನ. ನೋಡಿ ಮಳೆಗೆ ಹೋಗ್ತಾನೆ, ನೆಗಡೆ ಕೆಮ್ಮಾಗಲಿ ಶೀತ ಆಗಲಿ ಗೊತ್ತಾಗುತ್ತೆ.
ಏ ಬಿಡೆ ಅಮ್ಮಯ್ಯ, ಆ ಸಣ್ಣ ಹುಡುಗಿಗೆ ಏನು ಗೊತ್ತಾಗುತ್ತೆ? ನೀನು ಆ ಹುಡುಗನ್ನೇನು ಒದ್ರಿವಾಗ ಏನು ಬರಂಗೈತೆ? ತಡಿ, ಎಲ್ಲೆಲ್ಲ ಐದಾನೆ ಹುಡಿಕೊಂಬತ್ತೀನಿ ನಾನು. ನೀನು ಹಂಗೆ ಎಲ್ಲ ರೆಡಿ ಮಾಡ್ಕೆ ಹೋಗಿ, ಹಂಗೇನೆ ಕಾಪಿ ಕಾಸ್ಕುವಂತೆ ನೋಡು, ಟೀ ಪುಡಿ ಐತೆ ಇಲ್ಲ ನೋಡು ಮನೆಯಾಗೆ, ಆ ಹುಡುಗನ್ ಕರಿತೀನಿ.
ಅಜ್ಜಿ ಅಜ್ಜಿ, ಯಾಕಜ್ಜಿ ನಿನ್ನ ಹುಡ್ಕ್ಯಾಡ್ತಿದ್ದಂತೆ ನನ್ನ? ಇವ ಅಜ್ಜಿ ಅಂತೂ ಒಂದು ಕ್ಷಣ ಆಡಕ್ ಹೋಗಕ್ಕಿಲ್ಲ, ಹಂಗೇನೆ ಹುಡಿಕ್ಯಂಬತ್ತೈತೆ. ಯಾಕಜ್ಜಿ ನೀನು ಹಂಗೆ ಹುಡುಕ್ಯಾಡ್ತಿದೀಯ ನನ್ನ?
ಏ ಅಪ್ಪಯ್ಯ, ಏನು ಈ ಮಳೆಯಾಗೂ ಕುಣಿಯಕ್ಕೂ ಆಡಕ್ಕೆ ಹೋಗ್ತೀಯಲ್ಲ ನೀನು? ಹಂಗೇನೆ ಎಲ್ಲನ ಶೀತ ಆಗಿ ನೆಗಡೆ ಕೆಮ್ಮಾಗುತ್ತೆ ಅಂತಂದು ಹೇಳಿದ್ರೆ ಕೇಳಲ್ಲ. ಇವ್ರ ತಗೆಲ್ಲ ನಾನು ಬೈಸ್ಕೋಬೇಕು, ನಿಮ್ಮ ಅಮ್ಮನ ತಗೆಲ್ಲನ. ನಾನು ಹೇಳಿದ್ ಕೇಳೋದೇ ಇಲ್ಲ ಕಣ ಪಾಪ ನೀನು. ಅದಕ್ಕೆ ಹೋಗ್ಬೇಡ ಕಣೋ. ಈ ಮಳೆ ಹನಿಯಾಗೆ ಜಿನಿ ಜಿನಿ ಹನಿ ಹಿಡ್ಕೊಂಡೈತೆ, ನಾನೇ ಓಡಾಡ್ಲಕ್ಕಾಗ್ದ ಸುಮ್ಕಾಗೀನಿ. ನೀನು ಅದೇ ಹೋಗ್ತೀಯಲ್ಲ ಪಾಪ ಆಡೋಕ್ಕೆ.
ಹ್ಞೂ, ಇವಾಗ ಏನು ಹೇಳು? ನನ್ನ ಹುಡಿಕೆ ಬಂದಿದ್ದು, ನೀನು ಕರೆದಿದ್ದು ಯಾಕೆ ಹೇಳು? ಇವಾಗ ನಾನು ಎಲ್ಲಿಗೆ ಹೋಗ್ಬೇಕು?
ಅಲ್ಲ ಕಣ ಪಾಪ, ಸೊಳಿ ಆಗುತ್ತೆ, ಕಾಪಿ ಕಾಸ್ಬೇಕು. ಅವ ಅಜ್ಜನೂ ಬತ್ತೈತಿ ಹೊಲ್ತಗಳಿಂದನ. ಅದಕ್ಕೆ ಹೋಗಿ ಒಂದು ಅವ್ರ ಅಂಗಣ್ಣ ಅಂಗಡಿಗೆ ಹೋಗಿ ಒಂದು ಹಾಲು ಪಾಕೆಟ್ ತತ್ತೀಯನ ಪಾಪ? ನನಗೆ ಚಳಿಯಾಗೆ ಓಡಾಡೋಕ್ಕಾಗಲ್ಲ ಕಣ ಪಾಪ.
ಹ್ಞೂ, ಹೋಗಜ್ಜಿ ಅತ್ತವು ಯಾರು ಹೋಗ್ತಾರೆ? ಮಳೆನೇ ಉದುರುತ್ತೆ ಹಂಗೇನೆ. ಇವ ಮಳೆನೇ ಯಾರು ಹೋಗ್ತಾರೆ? ಹೋಗಜ್ಜಿ, ನಾನು ಹೋಗಲ್ಲ. ನಾನು ನನ್ಗೆ 5 ರೂಪಾಯಿ ಕೊಡ್ತೀಯ ಹಂಗ?
ಹ್ಞೂ ಹೋಗ, ಯಾವಾಗ ಅಂಗಡಿ ಕಳ್ಸಿರೋ ನನ್ಗೆ 5 ರೂಪಾಯಿ ನನ್ಗೆ 2 ರೂಪಾಯಿ ಅಂತಿರ್ತಾನೆ. ಹೋಗ, ಹಾಲು ತತ್ತಾಗ ಕಾಪಿ ಕಾಸ್ತೀನಿ ಅಂದರೆ ಹೋಗ. ಘನವಾಗಿ ಕುಣಿಯಕ್ಕೆ ಬೇರೆ ಹೋಗ್ತಾನೆ, ಕುಣಿಯೋಕ್ಕಾದ್ರೂ ಹೋಗ್ತಾನೆ. ಘನವಾಗಿ ಅಂಗಡಿಗೆ ಹೋಗ ಅಂದರೆ ಕಾಲು ನೋಯ್ತವೆ, ನನಗೆ ಮಳೆ ಬರ್ತೈತೆ ಅಂತ ಹೇಳ್ತಾನೆ ಈಗ.
ಅದಕ್ಕೆ ಕಣತ್ತೆ ನಾನು ಹೇಳೋದು, ಅವನ್ನ ನಿನ್ಗೆ ಅದ್ರಿಕೆ ಒಂದೇಟು ಅದಿ ಅಂತಾನ, ನಿನ್ಗೆ ಅದ್ರಿಕೆ ಮಲ್ಲ ಒದಿಯಲ್ಲ. ಅದಕ್ಕೆ ಮತ್ತು ಅವನು ಹೆಚ್ಚು ಕೂಕಣಿದ್ದಾನೆ ನೋಡು. ಅಂಗಡಿಗೆ ಹೋಗ್ಬೇಕಂದ್ರೆ ಯಾವಾಗಲೂ 5 ರೂಪಾಯಿ ಕೊಡಬೇಕು. ಅವ್ನಿಗೆ ಎಲ್ಲಿ ತತ್ತಿ? ಹಗ್ಲೆಲ್ಲ ಗಂಟೆಗೆ ಒಂದು ಸತಿ ಅಂಗಡಿ ಕಳ್ಸಿದಾಗೆಲ್ಲ 5-5 ರೂಪಾಯಿ ಕೊಡ್ಬೇಕಂದ್ರೆ ಎಲ್ಲಿ ತರೋದು ನಾವು?
ನೀವು ಅಮ್ಮ ಎಂತ ಒಜ್ಜಿ ಕೊಡಂಗಿದ್ರು ನೀವು ಅಮ್ಮ ಬಿಡಲ್ಲ. ಒಜ್ಜಿ ಕೊಡುತ್ತೆ, ನೀನು ಸುಮ್ಕಿರಮ್ಮ ನೀನು. ನಾನು ಕಾಪಿ ಕಾಸ್ತಿ ಎಲ್ಲ ಅದಕ್ಕೆ ಬಿಸ್ಕತ್ ತತ್ತೀನಿ ನಾನು 5 ರೂಪಾಯಿದ.
ಹ್ಞೂ, ಹೋಗಪ್ಪಯ್ಯ, ನೀನು 5 ರೂಪಾಯಿ ತಕೊಂಡು ಬಿಸ್ಕತ್ ತಕೊಂಡು ಹಂಗೆ ಹಾಲು ತಕೊಂಡು ಬಾರಪ್ಪ. ಕಾಪಿ ಕಾಸನೆ ಹಂಗೆ ಒಂದಿಟ್ಟು ಎಲ್ಲಡ್ಕಿನೂ ತಗೊಂಬ, ಹಂಗೆ ಸುಳಿಯಾಗುತ್ತೆ ಕಣ ಅಪ್ಪಯ್ಯ, ನನ್ನ ಕೈಲಿ ಓಡಾಡೋಕ್ಕಾಗಲ್ಲ. ನೀನು ಹೋಗಿ ತಗೊಂಬಂದು ಕೊಡಪ್ಪ, ಕಾಪಿ ಕಾಸು ಕೊಡ್ತಾಳೆ ನಿಮ್ಮ ಅಮ್ಮಯ್ಯ.
ನೋಡಿದ್ರಲ್ಲ ವೀಕ್ಷಕರು, ಈಗ ಮಳೆ ಬರ್ತಿರೋದಕ್ಕೆ ನಮ್ಮ ಮತ್ತೆ ಕಾಪಿ ಕಾಸು ಅಂತ ಹೇಳ್ತೈತೆ. ಅದಕ್ಕೆ ನಾನು ಹಾಲಿಲ್ಲ ಅಂತಂದೆ. ಅದಕ್ಕೆ ನಮ್ಮ ಹುಡುಗನ ಕಳಿಸೈತೆ ಅಂಗಡಿಗೆ ತರೋಕ್ಕೆ. ಹಂಗೆ ನಿಮ್ಮೂರಾಗೂ ಮಳೆ ಜಿನಿ ಜಿನಿ ಹಿಡ್ಕೊಂಡಿದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.